ಅತ್ತೆ ಅತ್ತೆ, ಯಾಕತ್ತೆ ಸಪ್ಪಗಿದ್ದೀರಾ? ಏನಾಯ್ತು? ಯಾಕೆ ಹುಷಾರಿಲ್ವಾ? ಯಾಕೋ ಒಂದ್ ಸ್ವಲ್ಪ ಸುಸ್ತಾದಂಗಾತು ಕಣೆ, ಕೈ ಕಾಲು ನೋವು. ಹ್ಮ್ ಅದಕ್ಕೇನೆ ಸುಮ್ಮನೆ ಕುಕ್ಕಂಡೆ ಅವಾಗಿಂದನ. ಹ್ಮ್ ಅಯ್ಯೋ ಅತ್ತೆ, ಮಲ್ಕೊಳ್ರಿ, ಕುಕ್ಕಂಡ್ರಿ ಮೈಕೈ ನೋವು ಹೋಗುತ್ತಾ? ಹೋಗಿ ಮಲ್ಕೊ ಹೋಗ್ರಿ ಒಳಗೆ. ಅಯ್ಯೋ, ಈಗಿನ ಮನೆ ಕಂಡೆ ಎದ್ದು ಬಂದೆ. ಹಾ, ಮನೆ ಕಂಡು ಮನೆ ಕಂಡು ಸಾಕಾತು, ನಿದ್ದೆನೂ ಬರಲಿಲ್ಲ. ಅದಕ್ಕೆ ಅತ್ತವರ ಕುಕ್ಕಮ್ಮನ ಅಂತ ಬಂದೆ. ಹ್ಮ್ ಬಿಡು, ಸಡವತ್ತು ಇಲ್ಲೇ ಕುಕ್ಕೊಂಡಿರ್ತೀನಿ. ಅತ್ತೆ, ಏ, ಮಲ್ಕೊಳ್ಳಿ, ನಾನು ಕಾಲು ಕೈ ಎಲ್ಲ ಒತ್ತೀನಿ, ಏ, ಮೈ ಕೈ ನೋವೆಲ್ಲ ಹೋಗುತ್ತೆ. ಹ್ಮ್ ಮಲ್ಕೊಳ್ಳಿ ಅತ್ತೆ. ನೀನಾ ನನ್ನ ಕಾಲು ಕೈ ಒತ್ತುತ್ತೀಯಾ? ಹೌದತ್ತೆ, ಹೇ, ಹಿರಿಯರ ಸೇವೆ, ಅತ್ತೆ ಮಾವರ ಸೇವೆ ಮಾಡದೆ ನಮಗೂ ಪುಣ್ಯ ಬರುತ್ತೆ, ನಾವು ಜೀವನದಲ್ಲಿ ಸುಖವಾಗಿರ್ತೀವಿ ಅಂತನ ನಮ್ಮ ಅಮ್ಮಯ್ಯ ನನಗೆ ಹೇಳ್ಕೊಟ್ಟೈತಿ. ಹಾ, ದೊಡ್ಡವ್ರ ಸೇವೆ ಮಾಡಬೇಕು ಅಂತನ. ಯಾರು ನಿಮ್ಮಮ್ಮಯ್ಯ ನಿನಗೆ ಹೇಳ್ಕೊಟ್ಟವಳ? ಹೌದತ್ತೆ, ಹೇ, ನಮ್ಮಮ್ಮಯ್ಯನೇ ಹೇಳ್ಕೊಟ್ಟಿರೋದು, ಮತ್ತಿನ್ಯಾರು ಹೇಳ್ಕೊಡ್ತಾರೆ ಹೇಳ್ರಿ? ಹಾ, ನಿಮ್ಮಮ್ಮ ಏನಾದ್ರೂ ಇಂಥದ್ದೆಲ್ಲ ಹೇಳ್ಕೊಟ್ಟಿದ್ರೆ ನೀನಿವತ್ತು ನೆಟ್ಟಗೆ ಸಂಸಾರ ಮಾಡ್ಕೊಂಡಿರ್ತಿದ್ದೆ. ಹಾ, ಹಿಂಗ್ ಪದೇ ಪದೇ ತಪ್ಪು ಮಾಡಿ ಕ್ಷಮಿಸಿ ಕ್ಷಮಿಸಿ ಅಂತ ನಾ ಗೋಳಾಡ್ತಿರ್ಲಿಲ್ಲ. ಬಂದ್ಬಿಟ್ಲು. ನಿಮ್ಮ ಅಮ್ಮನ ಬಗ್ಗೆ ನನಗೇನು ಗೊತ್ತಿಲ್ವಾ? ಅದೇನೋ ಹೇಳ್ತಾರಲ್ಲ, ಆಗ್ಲಕಾಯಿ ಹುಟ್ಟಾಕಿ ಬೇವಿನಕಾಯಿ ಅಲ್ಲ ಮಾವಿನಕಾಯಿ ಬಗ್ಸಿದ್ರೆ ಬರುತ್ತಾ ಅಂತಾನ. ಹಂಗಾಯ್ತು. ನಿಮ್ಮ ಅಮ್ಮಯ್ಯ ಎಂತವಳನು ನೀನು ಹಂಗೇನೆ. ನಿಮ್ಮ ಅಮ್ಮನ ಬುದ್ಧಿನೇ ನನ್ ಅಂತಾನ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಅಮ್ಮ ಏನ್ ಬುದ್ಧಿ ಹೇಳ್ಕೊಟ್ಟವಳೆ ಅಂತಾನ. ನೀನೇನು ನಿಮ್ಮ ಅಮ್ಮನ ಬಗ್ಗೆ ಹೊಗಳಕ್ ಬರಬೇಡ. ಹಾ. ಅಯ್ಯೋ ಅತ್ತೆ, ನಮ್ಮಮ್ಮ ಏನು ಅಂತದಲ್ಲ, ನೀವು ಕಂಡಂಗೆ ಏನೋ ಮಗಳು ಚೆನ್ನಾಗಿರ್ಲಿ ಅಂತನ ಏನೋ ಒಂದ್ ಸ್ವಲ್ಪ ಮಾತಾಡಿರ್ಬೋದು ಇಲ್ಲಿಗೆ ಬಂದಾಗ. ಹಂಗಂತ ಹೇಳಿ ನಮ್ಮ ಅಮ್ಮಯ್ಯ ಏನು ಎಂದೂ ಕೆಟ್ಟ ಬುದ್ಧಿ ಹೇಳ್ಕೊಟ್ಟಿಲ್ಲ, ಹಿರಿಯರಿಗೆ ಗೌರವ ಕೊಡ್ಬೇಕು ಅಂತಾನೆ ಹೇಳ್ಕೊಟ್ಟಿರೋದು. ಆದ್ರೆ ಅದನ್ನ ನೀವು ನೋಡಿಲ್ವಲ್ಲ, ನಮ್ಮ ಮನೆಗೆ ಬಂದು ನೋಡ್ರಿ. ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿಗೂ ನಮ್ಮ ಅಪ್ಪನಿಗೂ ಆಮೇಲೆ ಹೊರಗಡೆ ಎಲ್ಲರಿಗೂ ದೊಡ್ಡವ್ರಿಗೆಲ್ಲ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತನ ನಿಮಗೆ ಗೊತ್ತಾಗುತ್ತೆ. ನೀವೆಂದು ನಮ್ಮ ತವ್ರ ಮನೆಗೆ ಬರ್ರಿ ಅಂದ್ರೆ ಬರಲ್ಲ ಅಂತೀರ. ಹಾ, ಒಂದ್ಸಲ ಬರ್ರಿ ಬೇಕು ಅಂದ್ರೆ. ಅಮ್ಮ ತಾಯಿ, ನನಗೆ ಈಗಲೇ ಆಗಲ್ಲ, ಇನ್ನಿಂತವ್ರ ಮನೆಗೆ ಬಂದು ನಾನು ನಿಮ್ಮಮ್ಮಯ್ಯ ಹೆಂಗ್ ಮಾತಾಡ್ತಾಳೆ, ಗೌರವ ಕೊಡ್ತಾಳೆ ಅಂತ ನಾನು ನೋಡಕ್ ಬರ್ಬೇಕಾ? ಏನು ಬೇಡಮ್ಮ, ಸಾಕು, ನಿಮ್ಮ ಅಜ್ಜಿನ ಚೆನ್ನಾಗಿ ನೋಡ್ಕಮ್ಮ ಕೇಳು. ಹಾ, ಅವಳು ಇಲ್ಲಿಗೆ ಬಂದು ನನಗೆ ಗೌರವ ಕೊಟ್ಟಿದ್ದ ನಾನು ನೋಡಿದೀನಿ. ಇನ್ನು ಅಲ್ಲಿಗೆ ಬೇರೆ ಹೋಗಿ ಅವಳ ಹತ್ರ ಗೌರವ ತಗೊಂಬರ್ಬೇಕು ಅಂತೀಯ? ಬೇಡಮ್ಮ, ಅವಳು ಕೊಡೋ ಅಂತ ಗೌರವ ನನಗೆ ಯಾವತ್ತೂ ಬೇಡ. ಹೋಗು, ಏನೋ ನಾನು ಅಡುಗೆ ಮಾಡೋ ಹೋಗಿ ಊಟ ಮಾಡೋಣ. ರಮೇಶ ಬರ್ತಾನೇನೋ ಈಗ ಹೊಲ್ತಕ್ ಹೋಗ್ಯವನೇ, ಏನೋ ಜಲ್ ಜಲ್ದು ಅಡುಗೆ ಮಾಡು, ಮುದ್ದೆ ಅನ್ನ ಸಾರು ಮಾಡು. ಸರಿ ಅತ್ತೆ, ಆಯ್ತು. ಏನ್ ಅಡುಗೆ ಮಾಡ್ಲಿ, ಏನ್ ಸಾರು ಮಾಡ್ಲಿ ಅತ್ತೆ? ಏನೋ ಒಂದು ಮಾಡೋಗಮ್ಮ, ಯಾವ ತರಕಾರಿ ತಂದಿದ್ಯೋ ಯಾವ ಐತೋ ಮನೆಗೆ, ಅದನ್ನ ನೋಡ್ಕೊಂಡು ಮಾಡು. ಹ್ಮ್ ಏನ್ ಇಷ್ಟ ದಿನ ನನ್ನೇ ಕೇಳ್ತಿದ್ದ, ಏನಾನ ಮಾಡ್ಬೇಕಾದ್ರೆ, ಸಾರ್ಗೀರ್ ಮಾಡ್ಬೇಕಾದ್ರೆ, ತಿಂಡಿ ಮಾಡ್ಬೇಕಾದ್ರೆ ಏನ್ ಮಾಡೋಣತ್ತೆ ಅಂತಾನ ಇಷ್ಟ ದಿನ ಕೇಳ್ದೆ ಇದ್ದಳು, ಇವತ್ತೇನು ಹೊಸ್ತಾಗಿ ಏನ್ ಮಾಡೋಣತ್ತೆ ಅಂತ ಹೇಳ್ತಾ ಇದ್ಯಾ? ಹಾ, ಅಯ್ಯೋ ಅತ್ತೆ, ನೀವು ದೊಡ್ಡವರಲ್ವಾ, ಈ ಮನೆಗೆ ಹಿರಿಯರು, ಅದಕ್ಕೋಸ್ಕರನ ನೀವೇನ್ ಹೇಳ್ತೀರೋ ಅದನ್ನೇ ಮಾಡೋಣ ಅಂತ ಆ, ತೀರ್ಮಾನ ಮಾಡಿದ್ದೀನಿ. ಪರವಾಗಿಲ್ಲ ಹೇಳಿ ಅತ್ತೆ, ಏನ್ ಮಾಡ್ಲಿ ಅಂತನ. ಹಾ, ನಾನು ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹಾ.
ಹೇಳಿ ಅತ್ತೆ. ಅಮ್ಮ ತಾಯಿ, ನೀನು ಬದಲಾಗಿದ್ದೀನಿ ಅಂತ ತೋರಿಸ್ಕಮಕ್ಕೆ ಇಷ್ಟೆಲ್ಲ ನಾಟಕ ಮಾಡೋದು ಅವಶ್ಯಕತೆ ಇಲ್ಲ. ಹಾ, ಸುಮ್ಮನೆ ನಿನ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡು. ಸುಮ್ಮನೆ ಜಾಸ್ತಿನ ಇದು ಮಾಡಕ್ ಹೋಗ್ಬೇಡ, ನಾಟಕ ಅಂತ ನಂಗೆ ಗೊತ್ತಾಗ್ಬಿಡುತ್ತೆ. ಹಾ, ನಾನೇನಿಲ್ಲಿ ನೀನ್ ಮಾಡಿದ್ದೆಲ್ಲ ನಾನು ನಿಜ ಅನ್ಕೊಂಡು ನಂಬಕ್ಕೆ ನಾನು ಕುರಿಯಲ್ಲ, ನನಗೂ ಅರ್ಥ ಆಗುತ್ತೆ. ಹಾ, ಹೋಗು ಹೋಗು, ಸುಮ್ಮನೆ ಹಿಂಗೆಲ್ಲ ನಾ ಜಾಸ್ತಿ ಇದು ಮಾಡಕ್ ಹೋಗ್ಬೇಡ, ನನಗೆ ಒಂಥರ ಅನುಮಾನ ಬರುತ್ತೆ ನೀನು ಹಿಂಗೆಲ್ಲ ಹಾಡಿದ್ರೆ. ಒಟ್ನಲ್ಲಿ ನೀನು ಮೊದ್ಲಿನ ಥರ ಇರ್ದೇ ನೀನೆ. ಹಾ, ಮನೆ ಸಂಸಾರ ಗಂಡ ಕೆಲಸ ಅನ್ಕೊಂಡು ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋದ್ರೆ ಅಷ್ಟೇ ಸಾಕು. ಈ ಥರ ಎಲ್ಲ ನಾ ಕಾಲು ಒತ್ತೀನಿ, ಕೈ ಒತ್ತೀನಿ, ನೀವು ಹೇಳಿದ್ದೆ ಅಡುಗೆ ಮಾಡ್ತೀನಿ, ನೀವು ಹೇಳಿದ್ದೆ ಕೆಲಸ ಮಾಡ್ತೀನಿ, ಅದೆಲ್ಲ ನಾ ಮಾಡಕ್ ಹೋಗ್ಬೇಡ. ಹಾ, ಒಂದಿಟ್ಟು ಜಾಸ್ತಿ ಆಗ್ಬಿಡುತ್ತೆ ಅದನ್ನೆಲ್ಲ ಮಾಡಕ್ ಹೋದ್ರೆ. ಹಾ, ಎಷ್ಟಾಗಿರ್ಬೇಕು ಅಷ್ಟಾಗಿರು, ಹಿಂಗೆಲ್ಲ ನಾ ಮಾಡಕ್ ಹೋಗ್ಬೇಡ. ಇಷ್ಟ್ ದಿನ ನಾನು ಹೇಳ್ದಂಗೆ ಕೇಳಲ್ಲ, ಅಲ್ಲಿ ಇಲ್ಲಿ ಹೋಗ್ತೀಯಾ ಹಂಗೆ ಹಿಂಗೆ ಅಂತ ಹೇಳಿ ಬೈತಿದ್ರಿ. ಈಗ ನೀವು ಹೇಳ್ದಂಗೆ ಕೇಳೋಣ, ನೀವೇನು ಹೇಳ್ತೀರೋ ಅದನ್ನ ಮಾಡೋಣ ಅಂತ ಹೇಳಿ ನಾನು ಕೇಳಕ್ ಬಂದ್ರೆ ನೀವು ಹಿಂಗ್ ಮಾತಾಡ್ತೀರಾ. ಹಾ ನೋಡಿ, ನಾನು ಎತ್ಲಾಕ್ ಸಾಯ್ಬೇಕು ಹೇಳ್ರಿ. ಅಮ್ಮ ತಾಯಿ, ನಾನೇನೇನು ಇಷ್ಟು ದಿನ ನಾನು ಹೇಳ್ದಂಗೆ ಕೇಳು, ನಾನು ಹೇಳಿದ ಕೆಲಸ ಮಾಡು, ನಾನು ಹೇಳ್ದೆ ಇದ್ರೆ ಮಾಡಕ್ ಹೋಗ್ಬೇಡ ಅಂತ ಏನು ಹೇಳಿಲ್ಲ. ಈ ಮನೆಯಾಗೆ ಇರು, ಗೌರವವಾಗಿ ಇರು, ಜಗಳ ತಂದ್ಕೋಬೇಡ, ಆ ಶಿಲ್ಪನ್ ಜೊತೆಗೆ ಹೋಗ್ಬೇಡ, ಹೇಳಿದ ಕೆಲಸನ ಅಚ್ಚುಕಟ್ಟಾಗಿ ಟೈಮಿಗೆ ಸರಿಯಾಗಿ ಮಾಡು ಅಂತ ನಾನು ಹೇಳಿದ್ದೆ ಅಷ್ಟೇನೆ. ಹಾ, ನಾನೇನು ನಾನು ಹೇಳಿದ ಕೆಲಸ ಮಾಡಬೇಡ, ನಾನು ಹೇಳಿದ ಕೆಲಸ ಅಲ್ಲ ಮಾಡು, ನಾನು ಹೇಳ್ದಿದ್ದೆ ಮಾಡಬೇಡ ಅಂತ ಎಂದು ನಾನು ಹೇಳಿಲ್ಲ. ಸುಮ್ಮನೆ ನೀನು ಈ ಥರ ಎಲ್ಲ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಹೋಗು ಹೋಗು. ಹಾ, ನಾಟಕ ಅನ್ಸ್ಬಿಡುತ್ತೆ ನನಗೆ ನೀನು ಹಿಂಗೆಲ್ಲ ಮಾತಾಡಿದ್ರೆ. ಸರಿ ಅತ್ತೆ, ಆಯ್ತು, ಇನ್ನೇನು ಮಾಡೋದು. ನಾನೇನೋ ನೀವು ಹೇಳಿದ್ದ ಸಾರು ಮಾಡೋಣ ಅಂತ ನಾನು ಕೇಳಿದ್ರೆ ನೀವು ನೋಡಿದ್ರೆ ಉದ್ದು ಪುರಾಣ ಹೇಳ್ತೀರ. ಸರಿ ಆಯ್ತು ಬಿಡಿ. ಹಾ, ಇದು ಏನು ಹುಳ್ಳಿಕಾಳಿದಾವೆ, ಮೊಳಕೆ ಹುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ. ಹಾ, ಬಸ್ಸಾರು ಅಂದ್ರೆ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೆ. ಓ ಪುಟ್ಟಕಯ್ಯ, ಬಾರಕ್ಕ ಬಾ, ಯಾಕೆ ಬಂದಿದ್ದೆ ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಮ್ಮ. ಹಾ ಪುಟ್ಟಮ್ಮ ಬಾರೆ, ಬಾ ಕುಕ್ಕ ಬಾ. ಏನು ಇಲ್ಲ ಕಣ್ ರಾಜಕಯ್ಯ, ಅದು ನಮಗೆ ಒಂದು ಗೂಟ ನಿಲ್ಸಕ್ಕೆ ಹಾರೆಕೋಲು ಬೇಕಾಗಿತ್ತು. ಆರೆಕೋಲು ನಮ್ಮ ಮನೆಗೆ ಇಲ್ಲ, ಇತ್ತು ಯಾರಿಗ ಕೊಟ್ಟು ಮಾರ್ತ್ ಬಿಟ್ಟಿದೀವಿ. ಅದಕ್ಕೇನೆ ಆರೆಕೋಲು ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ನಮ್ಮ. ಐತೆ ನಿಮ್ದು ಆರೆಕೋಲು? ಹ್ಞೂ ಕಣೆ ಐತೆ ಒಳಗೆ, ಬಾ ಕುಕ್ಕ ಬಾ. ಏನ್ ಸಮಾಚಾರ, ಏನ್ ಅಡ್ಗೆ ಮಾಡಿದ್ದೆ? ಎದ್ದಾಗ ಈ ಚಿತ್ರಾನ್ನ ಮಾಡಿದ್ದೆ, ಈಗ ಸಾರಿಲ್ಲ, ಯಾತನ ಮಾಡ್ಬೇಕೀಗ. ಹಾ, ಅದಕ್ಕೇನೆ ನಮ್ಮ ಮನೆಯವರು ಆರೆಕೋಲು ಇಸ್ಕೊಬರೋಗ ಯಾರ ಮಂತಕನ ಇದ್ರೆ ಅಂತಂದ್ರು. ಇನ್ ಯಾರನ್ನ ಕೇಳದಂತನ ನೀಲಿಗೆ ಬಂದೆ, ರಮೇಶನ್ ಕೇಳಿರ್ ಕೊಡ್ತಾನೆ ಅಂತಾನ. ಹಾ, ಎಲ್ಗೋಗ್ಯಾನ ರಮೇಶಪ್ಪ? ಅವನು ಹೊಲ್ತಕ್ ಹೋಗ್ಯಾನಮ್ಮ, ಏಟತ್ತಿಗೆ ಬತ್ತಾನೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಐತೆ, ಅವ್ನು ಬಂದ್ಮೇಲೆ ಇಸ್ಕೊಂಡು ಹೋಗಿ ಅಂತೀರು, ಈಗ್ಲಾಗ್ಲ ಬತ್ತಾನೆ ಅನ್ಸುತ್ತೆ. ಹಾ ಅಣಿ ಹೋಗಿ ರಾಜ ಬಂದೇವಳೆ, ಒಂದ್ ಲೋಟ ಕಾಪಿ ಕಾಸ್ಕೊಬರಗು. ಹಾ, ಸ್ಯಾನೆ ದಿನಕ್ಕೆ ಬಂದೇವಳೆ ಅಪರೂಪಕ್ಕೆ. ಎಲ್ಲಿ ರಾಜಕಯ್ಯ, ನಿನ್ ಸೊಸೆ ಮನೆಗಿದ್ಲ ಏನೋ ಊರಿಗಿರಿಗೆ ಹೋಗ್ಯಾವಳು? ಅಯ್ಯೋ ಊರಿಗೆ ಹೋಗ್ಯಾಳಮ್ಮ, ಅವ್ನ ತಮ್ಮದೇನೋ ಅವಳ ತಮ್ಮಂದೇನೋ ಮದ್ವೆ ಅಂತೆ, ಅದಕ್ಕೇನೆ ಅಲ್ಲೇನೆ ಎರಡು ದಿವಸ ಆತು ಅವಳು ಅಲ್ಲಿ ಊರಿಗೆ ಹೋಗಿ. ಇಲ್ಲ, ಈ ಶಿಲ್ಪ ಒಬ್ಳೆ ಅಲ್ಲಿ ಮನೆಗೆ ಏನೋ ಮಾಡ್ತಿದ್ಲು, ಮೊಸರೇನೋ ಯಾತ ತೊಳಿತಾ ಇದ್ಲು. ಅವಳನ್ನೇ ಕಳ್ಸೋಣ ಅಂದ್ಕೊಂಡೆ, ಬಿಡತ್ಲಾಗೆ ಅವಳು ಬೇರೆ ಯಾಕೋ ಬೇಜಾರಾಗಿದ್ಲು, ನಾನು ಅಲ್ಲಿಗೆ ಹೋಗಲ್ಲ ಅದು ಇದು ಅಂತ ಅಂದ್ಲು. ಅದಕ್ಕೇನೆ ನಾನೇ ಬಂದೆ. ಹಾ, ಯಾಕೆ ಶಿಲ್ಪ ಇಲ್ಲಿಗೆ ಬರಲ್ಲ ಅಂತಾಳೆ ಯಾವಾಗ್ಲೂ ನೋಡಿರೆ ನಿನ್ ಜೊತೆಗೆ ಇರೋಳು? ಹಾ, ಯಾಕೆ ರಾಣಿ ನೀನು ಅವಳು ಗುದ್ದಾಡಿದ್ರು ಹೆಂಗೆ?
ಅಯ್ಯೋ ಹ, ಇಲ್ಲಪ್ಪ, ನಾವೇ ಗುದ್ದಾಡೋಣ, ಗುದ್ದಾಡಿಲ್ಲ ಏನೂ ಇಲ್ಲ. ಆ, ಅದು ಅವಳಿಗೇನೋ ಹುಷಾರಿಲ್ವೇನೋ ಅದಕ್ಕೆ ಹೋಗಲ್ಲ ಅಂತ ಹೇಳಿದಾಳೆ ಅಷ್ಟೇನೆ. ಹಾ, ಇರು ಇರು, ಕಾಪಿ ಕಾಸ್ಕೊ ಬರ್ತೀನಿ. ಅತ್ತೆ, ನಿಮಗೆ ಕುಡಿತೀರಾ ನೀವು ಕಾಪಿನ? ಹ್ಞೂ, ನನಗೊಂದು ಈಟ್ ತಾಂಬರಮ್ಮ. ಹಾಂ, ಹೋಗು. ರಾಜಕಯ್ಯ, ನಿನ್ ಸೊಸೆ ತುಂಬಾ ಒಳ್ಳೆಯವಳಮ್ಮ. ಹಾ, ಮನೆ ಸಂಸಾರ ಅಂತ ಹೇಳಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳಲ್ವೇ? ಹಾ, ಎಲ್ಗೂ ಹೋಗಲ್ಲ ಯಾರ ಸುದ್ದಿಗೂನು. ನೀನು ಯಾವಾಗಲೂ ಅಪರೂಪಕ್ಕೆ ಬರ್ತೀಯ. ಹ್ಮ್, ನೀನ್ ನಮ್ಮಂತಕ್ ಬಂದ ಅಲ್ಲಿ ಆರು ತಿಂಗಳು ಮೇಲೆ ಆಯ್ತೋ ಏನೋ, ಇವಳು ಬ ಇದಾದಾಗಿಂದ ಬಂದೇ ಇರಲಿಲ್ಲ ನೀನು. ಆ ಇವತ್ತು ನೋಡ್ತಾ ಇದೀಯ ಅಷ್ಟೇನೆ. ಹಾ, ಹೇಳ್ತಾ ಹೋದ್ರೆ ಹೇಳ್ತಲೇ ಇರ್ಬೋದು ಬಿಡು. ಈಗ ಯಾಕೆ ಅದೆಲ್ಲನ ಮುಗ್ದೋಗಿರೋ ಕತೆ. ಅಂದ್ರೆ ನಿನ್ ಸೊಸೆ ತಮ್ಮನ ಮದ್ವೆ ಏನು? ಹ್ಞೂ, ಮದ್ವೆ ಅಂತ ಹೋಗಿ ಅವಳೆ. ನನ್ನ ಮಗ ಏನು ಹೋಗಿಲ್ಲ, ಕೆಲಸ ಐತೆ ಅಂತೇಳಿ ಅವನೇನು ಕಳಿಸ್ಲಿಲ್ಲ. ಹೊಲ್ತಕ್ಕೆ ಹೋಗ್ಯಾನ ಅವನು. ಹಂಗೂನು ಬಾ ಅಂತ ಹೇಳೋಗಿದ್ಲು, ಹೆಂಗ ನೋಡೋಣ ಆದ್ರೆ ಮುಹೂರ್ತಕ್ಕೆ ಬರ್ತೀನಿ ಅಂತ ಹೇಳಿ ಕಳಿಸಿದ್ದ, ಹೋಗ್ಲಿಲ್ಲ. ನಾನು ಏನು ಹೋಗ್ಬೇಡ ಬಿಡು ಅಂತಂದೆ. ಏನು ಹಾ, ಕೆಲಸ ಬಿಟ್ಟು ಯಾರು ಹೋಗ್ತಾರೆ? ಹೌದಾ? ಅಲ್ಲ, ಗ ಹೆಂಡತಿ ಜೊತೆಗೆ ಗಂಡನೂ ಹೋಗಿದ್ರೆ ಪಾಪ ಅವ್ರಿಗೂ ಸಂತೋಷ ಆಗೋದು, ಇಬ್ರು ಬಂದೇವ್ರೆ ಅಂತಾನ. ಕಳಿಸ್ಬೇಕೋ ಬೇಡವೋ? ಅಯ್ಯೋ ಸುಮ್ನಿರಕ್ಕ. ಹಾ, ಏನಾದ್ರೂ ಅವಳಿಂದ ನನ್ನ ಮಗನ್ ಕಳ್ಸಿರಿ, ಆಮೇಲೆ ನನ್ನ ಮಗನ ಗುಲಾಮ್ನಾಗಿ ಇಕ್ಕೆಂತಾಳೆ. ಹಾ, ಸುಮ್ನಿರು, ಸೊಸೆರ್ನ ಸದ್ರ ಕೊಡ್ಬಾರ್ದು. ನೀನ್ ನೋಡು ಹೆಂಗೆ ಕೇಳಿದ್ಯಾ, ನೀನ್ ಹೇಳ್ದಂಗೆ ಕೇಳ್ತಾಳಲ್ಲ ನಿನ್ ಸೊಸೆ. ಹಾ, ಹಂಗಿರ್ಬೇಕು. ನನ್ನ ಸೊಸೆನೂ ಇದ್ದಾಳೆ, ನಾನು ಯಾತು ಹೇಳಲ್ಲ ಕೇಳಲ್ಲ, ಅವಳಿಷ್ಟ ಬಂದಂಗೆ ಮಾಡ್ತಾಳೆ. ಹೇ, ಆ ಹುಡುಗಿ ನೋಡಿ ಹಂಗ ಅನ್ಸಲ್ಲಮ್ಮ, ತುಂಬಾ ಮೃದು ಸ್ವಭಾವದವಳು ಅಂತ ಅನ್ಸುತ್ತೆ. ನೀನ್ ನೋಡಿರಿ ಹಿಂಗೆ ಹೇಳ್ತಾ ಇದೆಯಲ್ಲಿ. ಹಾ, ಧನ್ಯವಾದಂಗೆ ಚೆನ್ನಾಗಿ ಮಾತಾಡ್ತಾಳೆ, ನಾನೆಲ್ಲನ ಸಿಕ್ಕಿರಿ ಹಂಗೆ ಮತ್ತೀಗ ಕಂಡರ ಹತ್ರ ಚೆನ್ನಾಗಿ ಮಾತಾಡ್ತಾಳೆ, ಒಳಗೆ ಗೊತ್ತಾಗೋದು. ಈಗ ನೀನ್ ಹೇಳ್ತೀಯಲ್ಲ ನಿನ್ ಸೊಸೆ ಬಗ್ಗೆನ, ಹಂಗೇನೆ ನನ್ನ ಸೊಸೆದನು. ಹಾ, ಬಂದಾಗ ಒಂದೆರಡು ದಿವಸ ಚೆನ್ನಾಗಿದ್ಲು, ಈಗ ಅಲೇನೆ ಒಂಥರ ಮಾಡ್ತಾಳೆ. ಹಾ, ನಾ ಹೇಳ್ದಂಗೆ ಕೇಳಲ್ಲ, ಏನು ಕೇಳಲ್ಲ. ಪುಟ್ಟಕಯ್ಯ ತಗ, ಅತ್ತೆ ತಗೊಳ್ಳಿ ರೀ. ಈಗ ಬಂದ್ರ ಬನ್ನಿ, ಆ, ಕಾಫಿ ಕುಡಿತೀರಿ? ಈಗಿನ ಕಾಸಿದ್ದೆ ಈ ರಾಜಕ ಅಲ್ಲ ಪುಟ್ಟಕೈ ಬಂದಿತ್ತು ಅಂತನ. ಆ, ನೀವು ಕುಡಿತೀರೇನ ಅಥವಾ ಊಟ ಮಾಡ್ತೀರಿ ಒಂದೇ ಸಲ?
ನನಗೇನು ಕಾಪಿ ಗೀಪಿ ಏನು ಬೇಡ, ಊಟ ಮಾಡ್ತೀನಿ ಬಿಡು. ಹಾಂ.
ಹೌದಾ? ನೀರ್ ತಂದ್ಕೊಳ್ಳ, ಕೈ ಕಾಲು ತೊಳ್ಕೊಂಬತ್ತೀರಾ? ತೊಳ್ಕೊಂಡ್ ಬಂದು ಆ, ಕೂತ್ಕೊಳ್ಳಿ ಒಂದ್ ಐದು ನಿಮಿಷ, ಸಾರು ಆಗ್ತಾ ಐತೆ, ಮಾಡ್ಬಿಡ್ತೀನಿ.
ಬಾಯರ್ಸೈತೆ, ಮೊದಲು ನೀರು ಕುಡಿಯೋಕೆ ತಗೊಂಬ. ಹಾಂ.
ಸರಿ ಆಯ್ತು ರೀ, ತಗೊಂಬತ್ತೀನಿ, ಕೂತ್ಕೊಬರ್ರಿ. ಹಾ.
ಯಾಕೆ ಬಂದಿದ್ದಕ್ಕ ರಾಜಕಯ್ಯ?
ಏನು ಇಲ್ಲ ಕಣಪ್ಪ, ಒಂದಿಟ್ಟು ನಿಮ್ದು ಆರಕ್ಕೊಲ್ಲಿದ್ರೆ ಬೇಕಾಗಿತ್ತು, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಇದ್ರೆ ಕೊಡಪ್ಪ, ತಂದು ಕೊಡ್ತೀನಿ ತಿರ್ಗಾನ.
ಹೌದಾ, ಸರಿ ಸರಿ ಆಯ್ತು. ಆಟದ ಮ್ಯಾಕೆ ಇಕ್ಕಿದ್ದೀನಿ, ತಂದು ಕೊಡ್ತೀನಿ. ಕಾಪಿ ಕುಡೀರಿ ಹಂಗೆ ನಿಧಾನಕ್ಕೆ. ಹಾಂ, ಹೋಗಿರಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.